ಗದಗ ಬ್ರೇಕಿಂಗ್ ಕರವೇ ನಾರಾಯಣಗೌಡರನ್ನ ಬಿಡುಗಡೆಮಾಡುವಂತೆ ಆಗ್ರಹಿಸಿ ಪ್ರೊಟೆಸ್ಟ್. ಗದಗ ನಗರದ ಮಹಾತ್ಮಾ ಗಾಂಧಿ ವೃತ್ತದಲ್ಲಿ ಕರವೇ ಕಾರ್ಯಕರ್ತರ ಪ್ರೊಟೆಸ್ಟ್. ಪ್ರತಿಭಟನೆ ವೇಳೆ ಬಂಧನಕ್ಕೊಳಗಾದ ನಾರಾಯಣ ಗೌಡರನ್ನ ಬಿಡುಗಡೆ ಮಾಡಿ ಅಂತ ಆಗ್ರಹ. ಗಾಂಧಿ ಪ್ರತಿಮೆ ಪ್ರದಕ್ಷಿಣೆ ಹಾಕಿ ಪ್ರತಿಭಟಿಸಿದ ಕರವೇ ಕಾರ್ಯಕರ್ತರು. ರಾಜ್ಯ ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಕರವೇ ಕಾರ್ಯಕರ್ತರ ಆಕ್ರೋಶ.
ಏನಿದು ರಾಜ್ಯ, ಏನೇ ಕಾನೂನು, ಸರ್ಕಾರಂತೆ ಸರ್ಕಾರ, ಬೇಕೇ ಬೇಕು, ಬೇಕೇ ಬೇಕು. ಈ ಕೂಡಲೇ ನಮ್ಮ ರಾಜ್ಯಾಧ್ಯಕ್ಷರ ಬಿಡುಗಡೆ.
ಕನ್ನಡ ವಿರೋಧಿ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಇಂಗ್ಲಿಷ್ ಗುಲಾಮಗಿರಿ ಮಾಡ್ತಕ್ಕಂಥ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಇಂಗ್ಲಿಷ್ ಗುಲಾಮಗಿರಿ ಆಗಿರ್ತಕ್ಕಂಥ ಧಿಕ್ಕಾರ. ಅಯ್ಯಯ್ಯೋ, ಅಯ್ಯಯ್ಯೋ.
ಬಿಡಲೇಬೇಕು, ಬಿಡಲೇಬೇಕು.
ನಾರಾಯಣಗೌಡರನ್ನ ಬಿಡಲೇಬೇಕು.
ಬಿಟ್ಟರೆ ಹೇಳಿ ಶಾಂತಿ. ಕರ್ನಾಟಕ ರಕ್ಷಣಾ ವೇದಿಕೆಗೆ, ಕರ್ನಾಟಕ ರಕ್ಷಣಾ ವೇದಿಕೆಗೆ, ಸಿ.ಎನ್. ನಾರಾಯಣಗೌಡರಿಗೆ, ಸಿ.ಎನ್. ನಾರಾಯಣಗೌಡರಿಗೆ ಬೇಕೇ ಬೇಕು, ಬೇಕೇ ಬೇಕು.
ಇಲಾಖೆಯ ದುರ್ಬಳಕೆಯನ್ನ ಮಾಡಿಕೊಂಡು ಅಲ್ಲಿ ದಕ್ಷಿಣ ವಲಯದ ಡಿಜಿಪಿ ಮುಖಾಂತರ ನಾರಾಯಣಗೌಡರನ್ನ ಕೇವಲ ನಾಲ್ಕೈದು ಹೆಜ್ಜೆಗಳಲ್ಲಿ ಬಂಧನವನ್ನ ಮಾಡ್ತಾರೆ.
ಅಯ್ಯಯ್ಯೋ, ಅಯ್ಯಯ್ಯೋ. ಈ ಕೂಡಲೇ ನಮ್ಮ ಸನ್ಮಾನ್ಯ ಜಿ ನಾರಾಯಣಗೌಡ ಬಿಡುಗಡೆ ಮಾಡಬೇಕು.
ಅಯ್ಯಯ್ಯೋ, ಅಯ್ಯಯ್ಯೋ. ಏನಿದು ರಾಜ್ಯ, ಏನಿದು ರಾಜ್ಯ?
ಬೇಕೇ ಬೇಕು, ಬೇಕೇ ಬೇಕು.
ಈ ಕೂಡಲೇ ಅಮಾನತ್ ಮಾಡಲೇಬೇಕು. ದಕ್ಷಿಣ ವಲಯ ಡಿಜಿಪಿಯನ್ನ ಈ ಕೂಡಲೇ ಅಮಾನತ್ ಮಾಡಲೇಬೇಕು. ಕನ್ನಡ ಪರ ಹೋರಾಟಗಾರರ ಮೇಲೆ ಗೂಂಡಾವರ್ತನೆ ಮಾಡಿದ ರಾಜ್ಯ ಸರ್ಕಾರಕ್ಕೆ ಧಿಕ್ಕಾರ. ಏನಿದ್ದು ರಾಜ್ಯ? ಏನಿದ್ದು ರಾಜ್ಯ? ಏನಿದ್ದು ರಾಜ್ಯ? ಬೆಂಗಳೂರಿನ ದಕ್ಷಿಣ ವಲಯ ಡಿಜಿಪಿಯನ್ನ ಈ ಕೂಡಲೇ ಅಮಾನತ್ ಮಾಡಲೇಬೇಕು. ನಾರಾಯಣಗೌಡರ ಮೇಲೆ ದಬ್ಬಾಳಿಕೆ ಮಾಡಿದ ಬೆಂಗಳೂರಿನ ಪೊಲೀಸ್ ಡಿಜಿಪಿ ಈ ಕೂಡಲೇ ಅಮಾನತ್.
ಅಲ್ಲ, ಯಾರು ಸರ್, ಈ ಕಡೆ ನೋಡಿ ಸರ್.